Hi friends, welcome back to my channel. ಇವತ್ತಿನ ವ್ಲಾಗಲ್ಲಿ ಇವತ್ತಿನ ವ್ಲಾಗ್ ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಊರಿನ ವ್ಲಾಗ್ ಇರುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹಾಯ್.
ಆಟೋ ಬುಕ್ ಮಾಡಿದ್ವಿ ಬಸ್ ಸ್ಟಾಪ್ವರೆಗೂ ಗೊರಗುಂಟೆಪಾಳ್ಯದಲ್ಲಿ. ಆಮೇಲೆ ಬಸ್ಸಿಂದ ಇಳಿದು ತಿರ್ಗಾ ಊರಿಗೆ ಆಟೋದಲ್ಲಿ ಹೋಗ್ತಾಯಿದ್ದೀವಿ. ಫೈನಲಿ ಮನೆಗೆ ಬಂದ್ವಿ. ಮನೆ ರೀಚ್ ಆಗಿದ ತಕ್ಷಣವೇ ದೇವಸ್ಥಾನದಲ್ಲಿ ಪೂಜೆ ಇತ್ತು. ಪೂಜೆ ಮುಗಿಸ್ಕೊಂಡು
ಫೈನಲಿ ರೀಚ್ ಆದ್ವಿ ಫ್ರೆಂಡ್ಸ್.
ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಇವಾಗ ತೋಟದ ಹತ್ರ ಹೋಗ್ತಾಯಿದ್ದೀವಿ, ಎಳ್ನೀರು ಕುಡ್ಕೊಂಬರೋಣ ಅಂತ ನಮ್ಮ ಮಾವನ ಗಾಡೀಲಿ. ಇಲ್ಲಿ ಪೈಪ್ ಹತ್ತಿ ತೋಟಕ್ಕೋಸ್ಕರ ನೀರು ಬಿಡೋಕ್ಕೋಸ್ಕರ ಪೈಪ್ ಹತ್ತಿರ್ತಾರಲ್ಲ, ಆ ನೀರಲ್ಲಿ ನನ್ನ ಮಗ ಆಟ ಆಡ್ತಿದ್ದಾನೆ. ಇವಾಗ ಅವನು ಕರ್ಕೊಂಡು, ಅವ್ನು ನಮ್ಮ ಅತ್ತೆ ನಮ್ಮ ಮಾವ ಜೊತೆನೇ ಬಂದಿದ್ದ ಫಸ್ಟೇ, ನಾವಿಬ್ಬರು ಆಮೇಲೆ ಬಂದ್ವಿ ಗಾಡಿ ತೊಗೊಂಡು. ಇವಾಗ ತೋಟದ ಹತ್ರ ನಡ್ಕೊಂಡು ಹೋಗ್ತಾಯಿದ್ದೀವಿ. ಫುಲ್ ತೋಟದ ಹತ್ರದವರೆಗೂ ವೆಹಿಕಲ್ ಬರೋಕ್ಕೆ ಜಾ ರೋಡ್ ಜಾಗ ಇಲ್ಲ, ಹಾಗಾಗಿ
ಡಿಫ್ರೆನ್ಸ್ ಇದೆಲ್ಲ ನಮ್ಮ ತೋಟ. ತೋಟದೊಳಗೆ ನೀರು ನೀರು ಬಿಡ್ತಾರಲ್ಲ ತೋಟಕ್ಕೆ, ಆವಾಗ ನೀರು ಕಲೆಕ್ಟ್ ಆಗೋಕ್ಕೋಸ್ಕರ ಒಂದು ತೊಟ್ಟಿನೂ ಸಹ ಮಡಗಿದ್ದಾರೆ. ಮತ್ತು ಏನಾದರೂ ಬಟ್ಟೆ ಏನಾದರೂ ಒಕ್ಕೋಬೇಕು ಅಂದರೆ ಕಲ್ಲನ್ನು ಹಾಕ್ಸಿದ್ದಾರೆ. ನನ್ನ ಮಗ ಅಂತೂ ಫುಲ್ ಹ್ಯಾಪಿ ನೀರಲ್ಲಿ ಆಡಿಕೊಂಡು.
ಆಮೇಲೆ ತೋಟ ಎಲ್ಲ ನೋಡಿಕೊಂಡು ಎಳ್ನೀರು ಕುಡಿಯೋಣ ಅಂದ್ಬಿಟ್ಟು ಎಳ್ನೀರು ಕೆಡಕ್ತಿದ್ದಾರೆ. ನನ್ನ ಮಗ ನಾನು ಕೆಡುತ್ತೀನಿ ಅಂದ್ಬಿಟ್ಟು ಆ ಕೋಲನ್ನ ಎತ್ಕೊಂಡು ಸರ್ಕಸ್ ಮಾಡ್ತಿದ್ದಾನೆ. ಆಮೇಲೆ ನನಗೂ ಎಳ್ನೀರು ಕೊಚ್ಕೊಟ್ರು, ನಾನು ಎಳ್ನೀರು ಕುಡಿತಿದ್ದೀನಿ. ಆಮೇಲೆ ಅಲ್ಲೇ ಹತ್ತಿ ಗಿಡ ಕಾಣಿಸ್ತು, ಕಾಟನ್, ಅದನ್ನು ಎಲ್ಲ ಕಿತ್ಕೊಂಡು ಮನೆಗೆ ತೊಗೊಂಡು ಹೋಗ್ತಾಯಿದ್ದೀವಿ. ಅಲ್ಲಿ ನಮ್ಮ ತೋಟದ ಪಕ್ಕ ಪಕ್ಕನೇ ಒಂದು ಕೆರೆ ಇದೆ. ಕೆರೆ ಮೇಲೆ ಏರಿ ಇದೆ, ಆ ಕೆರೆ ಮೇಲೇ ಬರ್ತಾಯಿದ್ದೀವಿ, ಹೋಗಬೇಕು ಮನೆಗೆ. ಹಾಗಾಗಿ ಹಾಗೆ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ.
ಆಮೇಲೆ ಕೆರೆ ಹತ್ರನೇ ಬಂದು ಸ್ವಲ್ಪ ಹೊತ್ತು ನೀರಲ್ಲಿ ನನ್ನ ಮಗನ್ನ ಆಟ ಆಡಿಸಿ ಮನೆಗೆ ಬಂದ್ವಿ. ನಾನು ರಾತ್ರಿ ಅಡುಗೆ ಮಾಡ್ತಾಯಿದ್ದೀನಿ, ಟೊಮೆಟೊ ಸಾರು ಮತ್ತು ನುಗ್ಗೆಕಾಯಿ ಸಾಂಬಾರು. ತಿರ್ಗಾ ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ, ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನೈಟ್. ಹಾಗಾಗಿ ಬೆಳಗ್ಗೆ ಟಿಫನ್ ಬಂದು ನಾನು ಪಲಾವ್ ಮಾಡ್ತಾಯಿದ್ದೀನಿ. ಈಗ ಲಾಸ್ಟ್ಗೆ ಪುದೀನ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಪ್ಲೇಟ್ನ ಮುಚ್ಚಿ ಅರಳಾಕಿ ಬಿಡ್ತಾಯಿದ್ದೀನಿ. ನೋಡಿ, ಪಲಾವ್ ರೆಡಿ ಆಯಿತು. ಪಲಾವ್ಗೆ ನಾನು ಚಟ್ನಿ ಮತ್ತು ಮೊಸರು ಬಜ್ಜಿ, ಮೊಸರು ಗಿನ್ನ ಮೊಸರು ಬಜ್ಜಿ ರೆಡಿ ಮಾಡಿಲ್ಲ, ಮೊಸರು ಇದೆ, ಮೊಸರು ಬಜ್ಜಿ ರೆಡಿ ಮಾಡಬೇಕು. ಮೊಸರು ಬಜ್ಜಿ ಮಾಡಿಕೊಂಡು ತಿನ್ನಬೇಕು. ಪಲಾವು ಮತ್ತು ಚಟ್ನಿ. ಆಮೇಲೆ ತಿರ್ಗಾ ಮಧ್ಯಾಹ್ನ ಹಳಸ್ಲನ್ನು ತಂದಿದ್ದರು ನಮ್ಮ ಮಾವ, ಎಲ್ಲರಿಗೂ ಕಟ್ ಮಾಡಿಕೊಡ್ತಿದ್ದಾರೆ. ಪಕ್ಕದಲ್ಲಿರೋದು ನನ್ನ ನಾದಿನಿ ಮಗ. ಕಟ್ ಮಾಡಿ ಕಟ್ ಮಾಡಿ ಎಲ್ಲರಿಗೂ ಕೊಡ್ತಿದ್ದಾರೆ. ಆಮೇಲೆ ಮಧ್ಯಾಹ್ನ ಫ್ರೆಶ್ ಅಪ್ ಎಲ್ಲ ಆಗಿ ಮನೆ ದೇವ್ರಿಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ ಚುಂಚನಗಿರಿಗೆ. ತೆಪ್ಪೋವನ ಇದು. ಪ್ರತಿ ಹುಣ್ಣಿಮೆಗೂ ಗುರುಗಳು ಬಂದು ಇಲ್ಲಿ ಪೂಜೆ ಸಲ್ಲಿಸ್ತಾರೆ. ನಾವು ಹೊರಟಿದ್ದು ಮಧ್ಯಾಹ್ನ ಆಗಿರೋದ್ರಿಂದ ವಿಪರೀತ ಬಿಸಿಲು, ಸಡನ್ ಪ್ಲ್ಯಾನ್ ಆಗಿ ಆಗಿದ್ದರಿಂದ ಈಗ ಗಾಡಿನ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗ್ತಾಯಿದ್ದೀವಿ. ಫುಲ್ ಕಾ ರೋಡೆಲ್ಲ ಕಾದ್ಬಿಟ್ಟಿತ್ತು, ನೆಲ ಎಲ್ಲ ಕಾಲಿಡೋಕ್ಕಾಗ್ತಿರಲಿಲ್ಲ. ಕಣ್ಣು ಸಹ ಕಣ್ಣು ಕಣ್ಣು ಬಿಡೋಕ್ಕಾಗ್ತಿರಲಿಲ್ಲ ಬಿಸಿಲಿಗೆ. ಸಿಕ್ಕಾಪಟ್ಟೆ ಬಿಸಿಲು, ಸ್ಲಮ್ ಸಮ್ಮರ್ ಆಗಿರೋದ್ರಿಂದ. ದೇವಸ್ಥಾನದೊಳಗೆ ವೀಡಿಯೋ ಮಾಡೋ ಹಾಗಿರಲಿಲ್ಲ, ಹಾಗಾಗಿ ಆಚೆ ಬಂದು ಒಂದು ವೀಡಿಯೋ ಕ್ಲಿಪ್ಪಿಂಗ ಮಾಡಿಕೊಂಡೆ. ಆಮೇಲೆ ಅಲ್ಲಿಂದ ಆಚೆ ಬಂದಿದ ತಕ್ಷಣ ವಿಪರೀತ ಬಿಸಿಲು ಇರೋದ್ರಿಂದ ಐಸ್ ಕ್ರೀಮ್ ತೊಗೊಂಡ್ವಿ.
ಅಲ್ಲೊಂದು ಸ್ವಲ್ಪ ನೀರೆಲ್ಲ ಹಾಕಿದ್ರು, ಫುಲ್ ನೆಲ ಎಲ್ಲ ತಣ್ಣಗಿತ್ತು. ಐಸ್ ಕ್ರೀಮ್ ತಿನ್ಕೊಂಡು ಬರಬೇಕಾದ್ರೆ ನನ್ನ ಮಗನಿಗೆ ಅಲ್ಲಿ ಜಾತ್ರೆ ಕಟ್ಟಿರ್ತಾರಲ್ಲ, ಸ್ಟಾಲ್ಸ್ ಎಲ್ಲ ಇಟ್ಕೊಂಡಿರ್ತಾರಲ್ಲ, ಅದು ಕಾಣಿಸ್ಬಿಟ್ಟು ನನಗೆ ಆಟ ಸಾಮಾನು ಬೇಕು ಅಂತ ಕೇಳ್ತಿದ್ದ. ಫೈನಲಿ ಅವನಿಗೆ ಒಪ್ಪಿಸಿ ಇದು ಅವನ ಕೈಲಿ ಇದೆಯಲ್ಲ ಅದನ್ನು ಕೊಡ್ಸ್ಕೊಂಬಂದ್ವಿ.
ಫೈನಲಿ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದ್ವಿ. ಈಗ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಈಗ ಬಸ್ ಸ್ಟಾಪ್ವರೆಗೂ ನಮ್ಮ ಮಾವನ ಗಾಡೀಲಿ ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮ ಮಾವ ಇದ್ದಾರೆ. Thank you for watching. ಇವತ್ತಿನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್.